ಹನುಮಂತ, ಸ್ಥಾಪಿತವಾದ ಅಭಿಮಾನ ಅಂತ ಒಂದಿರ್ತದೆ.
ವೀರಮಣಿ. ಹ್ಮ್
ಒಬ್ಬನ ಬಗ್ಗೆ ನಾವು ಅಪಾರವಾದಂತಹ ಅಭಿಮಾನವನ್ನು ಹೊಂದಿದ್ರೆ ಅವನು ನಿಂತದ್ದು ಚಂದ, ಕೂತದ್ದು ಚಂದ, ಎದ್ದದ್ದು ಚಂದ, ಹುಂಗುಟ್ಟಿದ್ದು ಚಂದ, ಹೋದದ್ದು ಚಂದ, ಬಂದದ್ದು ಚಂದ, ಎಲ್ಲವೂ ಚಂದ ಅಂತ ನಿಲ್ತದೆ.
ಹ್ಮ್ ಹ್ಮ್ ಇಲ್ಲ.
ಒಬ್ಬನ ಬಗ್ಗೆ ನಮಗೆ ಪೂರ್ವಾಗ್ರಹ ಇದ್ರೆ ಅವ ಮಾಡಿದ್ದೆಲ್ಲ ತಪ್ಪು ಅಂತಲೂ ಕಾಣ್ತದೆ.
ಹಾ ಹ್ಮ್
ಹಾಗಾದ್ರೆ ತಪ್ಪು ಸರಿಗಳನ್ನು ನಮ್ಮ ಮೂಗಿನ ನೇರಕ್ಕೆ ಮಾತ್ರವೇ ನಾವು ಅಳತೆ ಮಾಡುವುದಲ್ಲ.
ಹ್ಮ್
ಅವನ ಪಕ್ಷೀಯನಾಗಿ ನೀನು ಹೇಳುವಾಗ ನಮಗೆ ಅವನ ಬಗ್ಗೆ ಕಾಣುವುದೇನು ಗೊತ್ತಾ?
ಹ್ಮ್ ಏನು?
ರಾಮ ಅರಿತಿದ್ದೇನೆ, ರಾಮನನ್ನು ಸಂಪೂರ್ಣ ತಿಳಿದಿದ್ದೇನೆ ನಾನು.
ಹಾ ಏನನ್ನ? ಹ್ಮ್
ದಶರಥನಿಗೆ ಮಕ್ಕಳೇ ಇಲ್ಲದ ಕಾಲದಲ್ಲಿ ದಶರಥ ಹೇಳಿದರಂತೆ ವಶಿಷ್ಠರಲ್ಲಿ, ಏನಾದ್ರೂ ಪುತ್ರ ಕಾಮೇಷ್ಟಿ ಏನಾದ್ರೂ ಮಾಡುವನೋ?
ಹೌದು. ಹ್ಮ್ ಹಾ
ಆಗ ಹೇಳಿದ್ರಂತೆ, ನಾ ಮಾಡುವುದಿಲ್ಲ ಅಂತ.
ಹ್ಮ್
ಅಲ್ಲಿಯೇ ಗೊತ್ತಾಗ್ತದೆ ನಮಗೆ ದಶರಥನೊಬ್ಬ ಸ್ತ್ರೀಲಂಪಟನಿದ್ದಾನೆ.
ಹ್ಮ್ ಹ್ಮ್
ಅವನಿಗೆ ವಿಶ್ವಾಮಿತ್ರ ವಶಿಷ್ಠಾದಿಗಳೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡುವಲ್ಲಿ ವಂಶದ ಗುರುಗಳಾದರೂ ಮುಂದಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಋಷ್ಯಶೃಂಗರಂತವರು ಬಂದು ಮಾಡಿದ್ದು.
ಹ್ಮ್
ಪಾಯಸವನ್ನು ಹಂಚುವಾಗಲೂ ಗೊತ್ತಾಗ್ತದೆ ನಮಗೆ, ನಿನ್ನ ಹೆಂಡತಿಯರಿಗೆ ಸಮನಾಗಿ ಹಂಚು, ನೀನು ತಿಳಿದು ಹಂಚು ಅಂತ ಯಜ್ಞ ಪುರುಷ ಹೇಳಿದರಂತೆ.
ಹ್ಮ್ ಹೌದು. ಹ್ಮ್ ಹೌದು.
ಹೇಗೆ ಹಂಚಿದ ದಶರಥ?
ಹ್ಮ್ ಮೂರು ಭಾಗ ಮಾಡಿದ್ದು,
ಹೇಗೆ ಕೊಟ್ಟ?
ಒಬ್ಬೊಬ್ಬರಿಗೆ ಒಂದೊಂದು ಭಾಗ ಕೊಟ್ಟ.
ಸಮನಾಗಿ ಕೊಟ್ಟನ?
ಹಾ
ಹಾಗಾದ್ರೆ ಸುಮಿತ್ರಾದೇವಿ ಎರಡು ಹೆತ್ತದ್ದು ಹೇಗೆ?
ಯಾಕಾಗುವುದಿಲ್ಲ?
ಹೇಗೆ ಅಂತ
ಅಲ್ಲ, ಯಾಕೆ ಆಗುದಿಲ್ಲ ಅಂತ ಅವಳಿ ಮಕ್ಕಳಾಗುವುದಕ್ಕೆ ಫಲ ಹೆಚ್ಚು ಬೇಕಂತೇನಿಲ್ಲ. ಯಾರು ಹೇಳಿದ್ದು ನಿನಗೆ?
ಕೇಳಿದ್ದು ನಾನು.
ಹಾ
ಈಗ ನಿನಗೆ ಈಗ ಪಾಯಸ ಕೊಟ್ಟದ್ದರಲ್ಲಿ ಈಗ ಮೂರು ಪಾಲು ಮಾಡಿ ಕೊಟ್ಟನ, ಮೊದಲು ಯಾರಿಗೆ ಕೊಟ್ಟ?
ಹೌದು. ಸುಮಿತ್ರೆಗೆ. ಕೌಸಲ್ಯ, ಸುಮಿತ್ರ, ಕೈಕೇಯಿ.
ಮೂರು ಜನಕ್ಕೆ ಕೊಟ್ಟ.
ಹೌದು
ಆ, ಹಾಗಿದ್ರೆ ಮೂರು ಭಾಗ ಮಾಡಿ ಕೊಟ್ರೆ ಒಂದೊಂದು ಭಾಗವು ಒಂದೇ ಲೆಕ್ಕ ಅಲ್ವಾ?
ಹೌದು.
ಮತ್ತೆ ರಾಮ ಒಂದು ಹೆಚ್ಚಾಗುವುದು ಹೇಗೆ ಅದು?
ಆಗ ನಿನ್ನೆಲ್ಲ ಕೇಳ್ತೇನೆ, ಈಗ ಹೆಂಡತಿಯಲ್ಲಿ ಸಂತಾನ ಪಡೆಯುವಾಗ ಅವಳಿ ಮಕ್ಕಳು ಬೇಕಂತ ಯಾರೂ ಬಯಸುವುದಿಲ್ಲ.
ಹ. ಇಲ್ಲ.
ಈಗ ಅಣ್ಣನಿಗೆ ಒಂದು ಮಗು ಹುಟ್ಟಿದಾಗ ತಮ್ಮನಿಗೆ ಎರಡು ಮಗು ಹುಟ್ಟಿದ್ರೆ ಆಕ್ಷೇಪ ಮಾಡ್ಲಿಕ್ಕಿಲ್ಲ.
ಹ. ಹ.
ಹ ಅದು ಅದು ಹುಟ್ಟು ಹುಟ್ಟು ಹೀಗೆ ಅನ್ನೋದುಂಟು.
ಹ. ಹ.
ದೇವರ ಸಂಕಲ್ಪ, ದೇವರ ಸಂಕಲ್ಪ ಮೀರಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಅಲ್ಲಲ್ಲ, ಸರಿ. ಈಗ ಮೂರು ಭಾಗ ಮಾಡಿ ಕೊಟ್ರೆ ಒಂದು ಭಾಗ ರಾಮನ ತಾಯಿಗೂ ಹೋಗಿರ್ಬೋದು, ಮತ್ತೆ ರಾಮನ ಹೆಚ್ಚು ಹೇಗೆ ಅಂತ?
ಹ ಹ್ಮ್ ಹೌದು. ಏನ್ ಹೆಚ್ಚು?
ರಾಮನೇ ಹೆಚ್ಚು. ಈಗ ಮೂರು ಮೂರು ಭಾಗದಲ್ಲಿ ಹುಟ್ಟಿದ ಮಕ್ಕಳಲ್ವ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅಂತ.
ಹೌದು ಹೌದು.
ಹೆಚ್ಚು ಯಾಕೆ ಅಂತ?
ಕಾರಣ ಉಂಟು.
ಏನು?
ಈಗ ಯಾ ಒಂದು ತಾಯಿಗೆ ನಾಲ್ಕು ಮಕ್ಕಳಿದ್ದಾಗ ಒಬ್ಬ ಬಲವಂತನಿರ್ತಾನೆ, ಮತ್ತೊಬ್ಬ ಬಲಹೀನ ಇರ್ತಾನೆ, ಒಬ್ಬ ಅಂಗವಿಕಲನೂ ಆಗಬಹುದು, ಮತ್ತೊಬ್ಬ ವಿಕಲಾಂಗನೂ ಆಗಬಹುದು.
ಹ ಹ ಹ ಹ ಹ್ಮ್
ಅವ ಒಂದೇ ತಾಯಿಯಲ್ಲಿ ಹುಟ್ಟಿದ ನಾಲ್ಕು ಮಕ್ಕಳು, ಇವ ಹೇಗೆ ಸರಿ ಇದ್ದವ ಸರಿ ಇಲ್ಲ ಅಂತ ಕೇಳುದಲ್ಲ.
ಈಗ ನಾನು ನಿನ್ನಲ್ಲಿ ಕೇಳುದು, ಈಗ ಹನುಮಂತ ಅಲ್ವಾ ನೀನು?
ಹೌದು.
ಈಗ ಪಾಯಸದಲ್ಲೇ ಮಕ್ಕಳಾದ ದಶರಥನಿಗೆ ಮಕ್ಕಳಾದ,
ಪಾಯಸದಲ್ಲಿ ಆದದ್ದು.
ಹಾಗಿದ್ರೆ ಪಾಯಸ ತಿಂದವರು ಎಷ್ಟು ತಿಂಗಳಲ್ಲಿ ಹೆತ್ತಿದ್ದಾರೆ?
ಯಾಕೆ ವರ್ಷ ಪೂರ್ತಿ ಆಗಿದೆ?
ಸಾಧಾರಣ ಹೆಂಗಸರಿಗೆ ಈಗ ಮಾನವ ಸಹಜವಾಗಿ ಒಂಬತ್ತು ತಿಂಗಳು ಒಂಬತ್ತು ದಿನ ಒಂಬತ್ತು ಗಳಿಗೆ ಅಂತ ಲೆಕ್ಕ.
ಸರಿ ಸರಿ.
ಹನ್ನೆರಡು ತಿಂಗಳಲ್ಲಿ ಹೆತ್ತರೆ ವರ್ಷದಲ್ಲಿ ಮತ್ತೆ
ಹ್ಮ್ ಇಲ್ಲ. ಹ್ಮ್ ವರ್ಷ ಪೂರ್ತಿ ಅಂದ್ರೆ ಹಾಗೆ ಗರ್ಭ ಪೂರ್ತಿ ಆದ ಮೇಲೆ.
ಹಾಗಿದ್ರೆ ಪಾಯಸದಲ್ಲಿ ದಶರಥನಲ್ಲ ಅಲ್ಲ, ನೀನು ಹೇಳ್ಬೇಕು ಹನುಮಂತ.
ಹೌದು. ಹಾ, ಪಾಯಸದಲ್ಲಿ ಆದದ್ದು. ನಾನು ಹೇಳುದು ನಾನು ಹೇಳುದು ಪಾಯಸದಲ್ಲಿ ಆದದ್ದು.
ಆಯ್ತಾಯ್ತು ಆಯ್ತು, ಪಾಯಸದಲ್ಲಿ ಅಪ್ಪನಿಗೆಲ್ಲ.
ಹೌದು, ಹಾಗಲ್ಲ, ಪಾಯ ಅದು ಹೇಗೆ ಗೊತ್ತುಂಟಾ?
ಹಾಂ ಹ್ಮ್
ಈಗ ವೈದ್ಯನಿಂದ ಒಬ್ಬ ಪಡೆಯಬೇಕಾದ ಮದ್ದನ್ನ ಪಡೆದ ಎನ್ನುವಲ್ಲಿಗೆ ಆ ಮದ್ದಿನಿಂದ ಸಂತಾನ ಆದದ್ದಲ್ಲ, ಪೂರಕವಾಗಿ ಮದ್ದು ಉಂಟು ಎನ್ನುವುದು ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ನೀನು ಯೋಚನೆ ಮಾಡು, ಪಾಯಸ ಕುಡದಲ್ಲಿಗೆ ದಶರಥ ಹಾಗೆ ಇರಲಿಲ್ಲ, ಹೇಗೆ ಸಂಧಿಸಬೇಕು ಹಾಗೆ ಸಂಧಿಸಿದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಹಾ, ಅದು ನೆನಪಿರ್ಲಿ. ಈಗ ಎಲ್ಲ ಬಿಡಿಸಿ ಹೇಳುದಲ್ಲ, ಅದು ಅರ್ಥ ಮಾಡ್ಕೊಳ್ಬೇಕು ನೀನು.
ಅಲ್ಲಲ್ಲ ಅಲ್ಲಲ್ಲ, ಅದು ಪಾಯಸದಲ್ಲಿ ಮಕ್ಕಳದ್ದಲ್ಲ, ನೀನು ಹನುಮಂತನೇ ಹೇಳುದಲ್ವಾ?
ಅಯ್ಯೋ ಹೌದಯ್ಯ.
ಈಗ ಎಷ್ಟು ತಿಂಗಳಲ್ಲಿ ಹೆತ್ತಿದ್ದಾರೆ ಕೇಳಿದ್ರೆ ಎಷ್ಟು ತಿಂಗಳಲ್ಲಿ?
ಹಾ, ತಿಂಗಳು ಪೂರ್ತಿ ಆಗ್ಲೇಬೇಕು. ಹಾ, ಆಗ್ಲೇಬೇಕು. ಹಾ ಹ್ಮ್ ಅಲ್ಲ ಅಂತೀಯಾ?
ಇಲ್ಲ ಅಲ್ಲ, ಬೇಡ.
ಹ್ಮ್ ಹಾ ಹೌದು
ನೀನು ಹನುಮಂತ ಅಲ್ವಾ? ನೀನು ಹನುಮಂತನಾಗಿ ರಾಮನ ಬಗ್ಗೆ ಹೇಳ್ಬೇಕು.
ಹೌದು, ನಾನೇ ಹೇಳುದು.
ಮೂರು ಭಾಗ ಮಾಡಿಕೊಟ್ಟ, ಆ ವರ್ಷದ ಒಳಗೆ ಹೆಂಡಿರು ಹೆತ್ತಿದ್ದಾರೆ, ಅಪ್ಪನಿಗೆಲ್ಲ ಪಾಯಸಕ್ಕೆ
ಹೌದು ಹೌದು. ಅಪ್ಪನಿಗೆಲ್ಲ ಪಾಯಸಕ್ಕೆಲ್ಲ, ಪಾಯಸ ಮತ್ತು ಅಪ್ಪ ಎರಡು ಒಂದಲ್ಲ.
ಬಿಡು ಬಿಡು, ಆಯ್ತು ಬಿಡು ಬಿಡು.
ಅಪ್ಪನಿಗೆಲ್ಲ ಪಾಯಸಕ್ಕಾಗುದಿಲ್ಲ. ಪಾಯಸ ಕುಡಿದದ್ದು ಹೌದು, ದಶರಥ ಚಕ್ರವರ್ತಿ ಸೇರಿದ್ದು ಹೌದು.
ಆ ಹುಟ್ಟಿದ ಹುಟ್ಟಿದ ಮಗನಿಗೆ ಪಟ್ಟಾಭಿಷೇಕ ಅಂತ ತೀರ್ಮಾನ ಮಾಡುವಾಗ ಏನೋ ಒಳ ಸಂಚಿನ ನುಡಿಯಿಂದ ರಾಮನ ಪಟ್ಟಾಭಿಷೇಕ ತಪ್ಪಿ ಹೋಯಿತು.
ಹಾ ಹ್ಮ್ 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 ಸರಿ.
ಹೌದಾ? ಇದು ಸರಿಯಾ?
ಯಾವ್ದು ಸರಿಯೋ?
ಒಂದು ಶುದ್ಧವಾದಂತಹ ಒಂದು ರಾಜಕೀಯ ವ್ಯವಸ್ಥೆಯ ಅಡಿಯಲ್ಲಿ ಒಬ್ಬ ಮಹಾರಾಜನಾದವ ತೀರ್ಮಾನಿಸಿದ್ದನ್ನು ಒಬ್ಬಾಕೆ ಗೂನು ಬೆನ್ನಿನ ದಾಸಿ ತಪ್ಪಿಸ್ತಾಳೆ ಅಂತಾದ್ರೆ ಅಲ್ಲಿಯ ಅಧಿಕಾರ ರಾಜಕೀಯ ಎನ್ನುವುದು ಎಷ್ಟು ಶಿಥಿಲಾವಸ್ಥೆಗೆ ಮುಟ್ಟಿದೆ ಅಂತ ನೀನು ಒಪ್ಪುತ್ತೀಯಾ?
ಹ್ಮ್ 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 ಯಾಕೆ?
ಮತ್ತೆ ಒಬ್ಬಾಕೆ ದಾಸಿ ಅದನ್ನು ತಿರುಮಂತ್ರ ಮಾಡ್ತಾಳೆ ಅಂತಾದ್ರೆ ಅಯೋಧ್ಯೆಯ ರಾಜಕೀಯ ಎಷ್ಟು ದುರ್ಬಲ ಅಂತ ನೀನು ನೀನು ಹೇಳ್ಬೇಕು, ನಾನಲ್ಲ.
ಹ್ಮ್ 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 ಆಗ್ಲೇ ಇಲ್ಲ, ದುರ್ಬಲ ಅಲ್ಲವೇ ಅಲ್ಲ, ದುರ್ಬಲ ಅಲ್ಲವೇ ಅಲ್ಲ.
ಮತ್ತೆ ಮತ್ತೆ ಹ್ಮ್
ಯಾಕೆ ಗೊತ್ತುಂಟ? ದಾಸಿಯಾದ ಮಂಥರೆ ಬಂದದ್ದು ಯಾರ ಜೊತೆಗೆ?
ಹ್ಮ್ ಹೌದು.
ಕೈಕೆ ಜೊತೆಗೆ ಬಂದದ್ದು. ಕೈಕೆ ಮುಂದಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂತ ಮಂಥರೆ ಕೈಕೆಗೆ ಬೋಧಿಸಿದ್ದು ಹೌದು.
ಹ್ಮ್
ಆಗ ಕೈಕೆ ಒಂದು ತೀರ್ಮಾನವನ್ನು ಕೈಗೆತ್ತಿಕೊಂಡದ್ದು ಹೌದು.
ಹ್ಮ್ ಏನು?
ಅದರ ಪರಿಣಾಮ ಆದದ್ದು ಏನು ಕೇಳಿದ್ರೆ ಲೋಕಕಂಟಕರ ನಾಶ ಆದದ್ದು.
ಹ್ಮ್
ಲೋಕಕಂಟಕರ ನಾಶ ಆಗುವಲ್ಲಿ ಇಂಥದ್ದೊಂದು ನಾಟಕ ಆಗ್ತದೆ ಅಂತಾದ್ರೆ ಅದು ದೈವ ಪ್ರೇರಣೆ ಎನ್ನುವಾಗ ನೀವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ಈಗ ಪರಿಣಾಮದಲ್ಲಿ ಏನಾಗಿದೆ ಎನ್ನುವುದು ಮುಖ್ಯ ಅಲ್ಲ.
ಆ ಹ್ಮ್
ಕೈಕೆ ಕೇಳಿದ್ದು ರಾಮನಿಗೆ ಒಳ್ಳೇದಾಗಬೇಕು ಅಂತಲ್ಲ, ತನ್ನ ಮಗನಿಗೆ ಪಟ್ಟಾಗಬೇಕು ಅಂತಲ್ಲ.
ತನ್ನ ಮಗನೇ ಪಟ್ಟಾಗಬೇಕೇನೋ.
ಹಾಗಾದ್ರೆ ಪರಿಣಾಮದಲ್ಲಿ ಏನೋ ಆಗಿದೆ ಎನ್ನುವುದಕ್ಕಿಂತಲೂ ಇಲ್ಲಿಯ ರಾಜಕೀಯದಲ್ಲಿ ಹೆಣ್ಣುಮಕ್ಕಳ ಕೈವಾಡ ಎಷ್ಟುಂಟು ಅಷ್ಟೇ ಬೇಕಾದ್ದು ನಮಗೆ.
ಹ್ಮ್ ಹಾ ಹ್ಮ್
ಕಾಡಿನಲ್ಲಿ ಹೋಗುತ್ತಾ ಹೇಳಿದರಂತೆ, ನೀನು ಹೇಳುವ ರಾಮನೇ ಸ್ತ್ರೀಲಂಪಟನಾದಂತಹ ದಶರಥನಿಗೆ ಹುಟ್ಟಿ ನನಗೆ ಇಂತಹ ಒಂದು ಸ್ಥಿತಿ ಆಯಿತು ಅಂತ ಹೇಳಿದರಂತೆ.
ಹ್ಮ್ ಹ್ಮ್
ಇದು ಬೇರೆಯವರು ಹೇಳಿದ ವಾಕ್ಯ ಅಲ್ಲ, ರಾಮನೇ ಹೇಳಿದ ವಾಕ್ಯ.
ಹೌದಪ್ಪ. ಅಲ್ಲ, ಹೇಳಿದ್ ಹೌದು ಹೌದು.
ಹೌದಾ? ಚಿತ್ರಕೂಟದಲ್ಲಿ ಭರತನೇ ಹೋಗಿ ಬರಬೇಕು ಅಂತ ಕೇಳಿಕೊಂಡ್ರು, ಕೊನೆಗೆ ಅವನ ಪಾದುಕೆಯನ್ನು ಕೊಟ್ಟು ಕಳಿಸಿದರಂತೆ.
ಹ್ಮ್ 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 ಅವನೇ ಕೇಳಿದ್ದಾನೆ.
ಹೌದಾ?
ಹೌದು.
ಪಾದುಕೆಯನ್ನು ಕೊಟ್ಟು ಕಳಿಸುವಾಗ ನಂದಿ ಗ್ರಾಮದಲ್ಲಿ ಭರತನು ಸನ್ಯಾಸಿಯ ಹಾಗೆ ಜೀವನವನ್ನು ಸಾಗಿಸ್ತಾನೆ ಅಂತಾದ್ರೆ ಯಾರಿಗೂ ಸುಖ ಇಲ್ಲ ಅಂತ ಆಯ್ತು.
ಹ್ಮ್ ಹ್ಮ್ ಹೇಗೆ ಹೇಗೆ?
ಈಗ ಒಬ್ಬ ಹಿರಿಯನಾದ ಅಣ್ಣನಾಗಿ ತಮ್ಮ ನೀನು ಸಂಪತ್ ಸಮೃದ್ಧವಾದಂತಹ ಒಂದು ಅಯೋಧ್ಯೆಯನ್ನು ಅರಸನಾಗಿಯೇ ನೀನು ಆಳಬೇಕು ಅಂತ ಹೇಳಲಿಲ್ಲ.
ಹಾ ಹ್ಮ್ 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 ಹ್ಮ್
ಅವನು ಸನ್ಯಾಸಿಯ ಹಾಗೆ ನಂದಿ ಗ್ರಾಮದಲ್ಲಿ ಹದ್ನಾಲ್ಕು ವರ್ಷವೂ ಬದುಕನ್ನು ಸವಿಸಿದ ಹಾಗೆ.
ಹ್ಮ್ ಹ್ಮ್
ಹಾಗಾದ್ರೆ ಕೈಕೆ ಕೇಳಿದ್ದನ್ನು ಈಡೇರಿಸುವಲ್ಲಿ ಎಲ್ಲಿಗೆ ಬಂತು ಮಾತು?
ಆ
ಆ ಏನು?
ವೀರಮಣಿ, ನೀನು ಯೋಚನೆ ಮಾಡಬೇಕಾದೇನು ಗೊತ್ತುಂಟ? ಒಂದೇ ಉತ್ತರ ಕಂಡುಕೋ.
ಹೇಗೆ?
ರಾಮಚಂದ್ರಮ ವನವಾಸಕ್ಕೆ ಹೊರಟ.
ಹ್ಮ್
ನಂದಿ ಗ್ರಾಮದಲ್ಲಿ ಇರಿಸಿದ ರಾಮನ ಪಾದುಕೆಯನ್ನ ಭರತ.
ಹ್ಮ್ ಹ್ಮ್ ಹ್ಮ್
ರಾಮ ಇಲ್ಲದಿದ್ದರು ರಾಮನ ಪಾದುಕೆ ಅಂತೇಳಿ ರಾಮನ ನುಡಿಯನ್ನ ಅನುಸರಿಸುವುದಕ್ಕಾಗಿ ಅಯೋಧ್ಯೆಯವರಿಗೆ ಆಗದೇ ಇದ್ದರು ರಾಮನ ನಡೆಯನ್ನಾದರೂ ಅಯೋಧ್ಯೆಯರು ಅನುಸ ಅನುಸರಿಸ್ತಾ ಇದ್ದಾರೆ ಅನ್ನೋ ಅರ್ಥ.
ಹ್ಮ್
ರಾಮನ ಯೋಗ್ಯತೆ ಎಷ್ಟು ಏನೆನ್ನುವುದು ಅಯೋಧ್ಯೆಯವರು ಒಪ್ಪಿದ್ದಾರೆ ಎನ್ನುವುದು ಅರ್ಥ.
ನಾನು ರಾಮನ ಯೋಗ್ಯತೆಯನ್ನು ತಕ್ಕಡಿಯಲ್ಲಿಟ್ಟದ್ದಲ್ಲ.
ಮತ್ತೆ
ಜನ್ಮದಾತನ ನುಡಿಯನ್ನು ನಡೆಸುವುದಕ್ಕಾಗಿ ರಾಮ ಕಾಡಿಗೆ ಹೋದ.
ಹೌದು,
ಏನು ಜನ್ಮದಾತನ ನುಡಿ?
ಜನ್ಮದಾತರ ನುಡಿ ಅಲ್ಲ ಅದು.
ಮತ್ತೆ
ಹೇಗೆ ಹೇಳ್ತೀರಿ ನೀವು ಜನ್ಮದಾತರ ನುಡಿ ಅಂತ? ಈಗ ದಶ
ದಶರಥ ಪಿತೃವಾಕ್ಯ ಪರಿಪಾಲನಾ.
ತಡಿಯಪ್ಪ, ದಶರಥ ರಾಮ ಮಕ್ಕಳಾವಾಗ ಆಗ್ಲಿಲ್ಲ ವರ ಕೊಡುವಾಗ ಕೈಕೆಗೆ ಅಲ್ವಾ?
ಹ ಹ ಹ್ಮ್ ಹ್ಮ್
ಹುಟ್ಟಿದ ಮಕ್ಕಳನ್ನ ವನವಾಸ ಕಟ್ತೇನೆ ಎನ್ನುವಾಗೆ ವರ ಕೊಟ್ಟದ್ದಲ್ಲ, ಬೇಕಾದ ವರವನ್ನ ಕೇಳು ಅಂತ ಹೇಳಿದ್ದು.
ಅಲ್ಲ. ಸರಿ ಸರಿ,
ಅದನ್ನ ಕೈಗೆ ಬಳಸಿಕೊಂಡದ್ದು, ಬಳಸಿಕೊಂಡದಕ್ಕಾಗಿ ಅದನ್ನ ನಡೆಸುವುದಕ್ಕಾಗಿ ರಾಮ ಹೊರಟದ್ದು, ಹೌದಲ್ವಾ?
ಹೌದು. ಈಗ ಪಿತೃವಾಕ್ಯ ಪರಿಪಾಲನಾ ಎನ್ನುವ ವಾಕ್ಯಾರ್ಥ ಪ್ರಕಾರವಾಗಿ ರಾಮ ಕಾಡಿಗೆ ಹೋದ, ಹೌದಾ?
ಸರಿ ಸರಿ.
ಆ ಮಾತನ್ನು ನಡೆಸುವಲ್ಲಿ ಭರತ ಪಟ್ಟದಲ್ಲಿ ಕುಳಿತು ರಾಮ ವನವಾಸವನ್ನು ಅನುಸರಿಸಿದ್ರೆ ಸರಿ.
ಹ್ಮ್ ಹ್ಮ್ ಸರಿ.
ಈಗ ಇಬ್ಬರು ವನವಾಸವನ್ನೇ ಆಚರಿಸಿದ್ದಲ್ವಾ?
ಈಗ ಪೀಠದಲ್ಲಿ ಕುಳಿತುಕೊಳ್ಬೇಕಾದವ ಯಾರು?
ಭರತ,
ವನವಾಸ ಎನ್ನುವಾಗೆ ಹೊರಟದ್ಯಾರು?
ರಾಮ,
ನಂದಿ ಗ್ರಾಮದಲ್ಲಿ ಇರ್ತೇನೆ ಎನ್ನುವಾಗೆ ಹೊರಟದ್ಯಾರು?
ಭರತ.
ಅದು ಅವನ ಸ್ವತಂತ್ರ, ರಾಮನ ಆಜ್ಞೆ ಅಲ್ಲ.
ರಾಮನ ಆಜ್ಞೆ ಕೇಳಿದ್ದಲ್ಲ. ಈಗ ಪಿತೃವಾಕ್ಯ ಪಿತೃವಾಕ್ಯ ಪರಿಪಾಲನಾ ಎನ್ನುವಂತ ಒಂದು ವಾಕ್ಯ ಸರಿಯಾಗಬೇಕು ಅಂತಾದ್ರೆ ಹೇಗೆ ಕೇಳಿದ್ರೆ ರಾಮನಿಗೆ ಮಾಡಿದ್ದಾರೆ.
ವೀರಮಣಿ, ವೀರ್ ವೀರಮಣಿ, ಪಿತೃವಾಕ್ಯ ಬಂದದ್ದು ಯಾರಿಗಪ್ಪ? ರಾಮ ವನವಾಸ ಮಾಡ್ಲಿಲ್ವಾ? ಮತ್ತೆ ಭರತ ಮಾಡಿದಕ್ಕೆ ರಾಮನನ್ನ ಆಕ್ಷೇಪ ಮಾಡಬೇಡ.
ಇಲ್ಲ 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 ಹನುಮಂತ, ಅದಲ್ಲ.
ಎಂತ ಇಲ್ಲ, ಮತ್ತೆಂತದ್ದು?
ಈಗ ರಾಮನಿಗೆ ಪಟ್ಟ ಕಟ್ಟಬೇಕು ಅಂತ ತೀರ್ಮಾನಿಸಿದ ತೀರ್ಮಾನದಲ್ಲಿ ವ್ಯತ್ಯಾಸ ಬಂದದ್ದು ವರವನ್ನು ಕೊಡುವಲ್ಲಿ.
ಹಾ ಹ್ಮ್ ಹ್ಮ್
ಆ ವರವಾಗಿ ಕೇಳಿದ್ದು ತನ್ನ ಮಗನಾದಂತಹ ಭರತ ಅರಸನಾಗಬೇಕು ಅಂತ.
ಆಗ್ಬೇಕು ಅಂತ.
ಅವ ಅರಸನಾಗುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ವನವಾಸವನ್ನು ಕೈಗೊಳ್ಳುವುದು ರಾಮನಿಗೆ.
ಆ ಹ್ಮ್ ಹ್ಮ್
ಅದು ಒಂದು ತಕ್ಕಡಿಯ ಎರಡು ಪೆಟ್ಟಿಗೆಯ ಹಾಗೆ ಒಂದಕ್ಕೊಂದು ಅನ್ವಯವಾಗುವಂತಹ ವಿಷಯ.
ವೀರಮಣಿ, ವೀರಮಣಿ,
ಅವ ಅಲ್ಲಿರುವಾಗ ಇವ ಇಲ್ಲಿರ್ಬೇಕು. ಆ ಒಂದು ವಾಕ್ಯದ ಅರ್ಥ ಹಾಗೆ.
ವೀರ ವೀರಮಣಿ, ನೀನು ಯೋಚನೆ ಮಾಡು.
ಏನು?
ಇವನಿಗೆ ಸಕ್ಕರೆ ತಿನ್ನಬಾರ್ದು ಎನ್ನುವಾಗ ವೈದ್ಯರು ಹೇಳಿರ್ತಾರೆ.
ಆ
ಇವನಿಗೆ ಅಂತ ಪ್ರಮೇಯ ಬರುವುದಿಲ್ಲ.
ಬರುವುದಿಲ್ಲ.
ಆಗ ಅವ ತಿನ್ನುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಇವನಿಗೆ ಕೊಟ್ಟ.
ಹ
ಇವನಿಗೆ ತಿನ್ನುವುದಕ್ಕೆ ಇಷ್ಟ ಇಲ್ಲ, ಮತ್ತೊಬ್ಬನಿಗೆ ಕೊಟ್ಟ.
ಹ
ಅಯ್ಯ, ಅವನಿಗೆ ವೈದ್ಯರು ತಿನ್ನಬಾರ್ದು ಅಂತ ಹೇಳಿದ್ದಾರೆ, ಇವನು ತಿನ್ಲಿಲ್ಲ ಯಾಕಂತ ಪ್ರಶ್ನೆ ಮಾಡುವುದಲ್ಲ, ಅದು ಅವನ ಸ್ವಾತಂತ್ರ್ಯ.
ಹ್ಮ್
ಇನ್ನೊಬ್ಬರಿಗೆ ಕೊಡುವುದು ತಾನಿರುವುದು ಅವನ ಸ್ವಾತಂತ್ರ್ಯ. ನೀ ಯಾಕೆ ಆಕ್ಷೇಪ ಮಾಡ್ತಿದ್ದನ?
ಲೌಕಿಕ ಲೌಕಿಕವಾದ ವಿಷಯ ಅದು ಹಾಗಲ್ಲ ಹನುಮಂತ.
ಮತ್ತೆ ಹೇಗೆ ವೀರಮಣಿ?
ಈಗ ನೋಡು, ಒಬ್ಬನಿಗೆ ಸಕ್ಕರೆ ತಿನ್ನಬೇಕು ಅಂತಲೇ ಭಾಂಡದಲ್ಲಿ ಕೊಟ್ಟಿದ್ದಾರೆ.
ಹಾ ಹೌದು, ಹಾ
ನಿನಗಲ್ಲ, ನನ್ನ ಮಗನಾದ ಭರತ ತಿನ್ನಬೇಕು ಅಂತ ಕೈಕೆ ಕೇಳಿದ್ರು.
ತಿನ್ನಬೇಕಾದದ್ದು ಯಾರು?
ಸಕ್ಕರೆಯನ್ನು ಬಿಟ್ಟು ರಾಮ ಹೋದ.
ಸರಿ
ಅದನ್ನು ತಿನ್ನಿಸಬೇಕಾದದ್ದು ರಾಮನಿಗೂ ಹೊಣೆ ಅಂತ.
ಅಲ್ಲ ಹೇಗೆ ಹೇಳ್ತೇನೆ ನೀನು? ರಾಮ ಏನ್ ಹೇಳಿದ ಅಂತ ನಿನಗೆ ಗೊತ್ತುಂಟಾ? ರಾಮ ಏನ್ ಹೇಳಿದ್ದಾನೆ?
ಏನ್ ಹೇಳಿದ್ದಾರೆ?
ಕಂದ ಪೋಗೈ ಅಯೋಧ್ಯ ನಗರಕ್ಕೆ, ಪೀಠವನ್ನ ಏರು, ರಾಜ್ಯಭಾರವನ್ನ ಮಾಡು.
ಹೌದು. ಹ ಹ
ದಶರಥ ಚಕ್ರವರ್ತಿ ಒಬ್ಬರು ಆಳ್ವಿಕೆ ನಡೆಸಿದ್ದಾರೆ ಎನ್ನುವುದು ಮರೆತು ಹೋಗುವ ಹಾಗೆ ರಾಜ್ಯವನ್ನ ಧರ್ಮದಿಂದ ಮಾಡು ಎನ್ನುವ ಹಾಗೆ ಹೇಳಿದ.
ಎಲ್ಲ ಅಯೋಧ್ಯೆ ಅಯೋಧ್ಯೆ ಬಿಕ್ಕಟ್ಟೆ ಎಲ್ಲ ಒಂದೊಂದು ಪರಿಹಾರ ಆಗುದು.
ಹೇ ನೀ ಇಲ್ಲ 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 ನೀನು ಆ ಅಲ್ಲಲ್ಲ ವೀರಮಣಿ
ಈಗ ರಾಮ ಹೋಗುವ ರಾಮ ಹೋಗುವಾಗ ರಾಮ ಹೋಗುವಾಗ ಸೀತೆ ಹೇಳಿದಳಂತೆ, ಗಂಡನೊಟ್ಟಿಗೆಯೇ ತಾನಿರ್ಬೇಕು, ಗಂಡನನ್ನು ಬಿಟ್ಟು ಹೆಂಡತಿಯಾದವಳು ಇರಬಾರ್ದು ಅಂತ.
ಏನಂತ? ಹೌದು ಹೌದು.
ಲಕ್ಷ್ಮಣ ಒಟ್ಟಿಗೆ ಹೊರಡುವಾಗ ರಾಮ ಹೇಳಬೇಡುವ, ಗಂಡನೊಟ್ಟಿಗೆ ಹೆಂಡತಿ ಇರ್ಬೇಕು ಮಗ, ಆ ಊರ್ಮಿಳೆಯನ್ನು ಕರ್ಕೋ ಅಂತ ಹೇಳಬೇಡುವ.
ಹ್ಮ್ ವೀರ ವೀರಮಣಿ.
ಯಾಕೆ ಹೇಳಿಲ್ಲ ಗೊತ್ತುಂಟ? ಇಲ್ಲಿ ರಾಮ ಲಕ್ಷ್ಮಣರು ಇಬ್ಬರು ಒಟ್ಟಿಗೆ ಹೋಗುವಾಗ ಸೀತೆ ಮಾತ್ರ ಇದ್ರೆ ಸೀತಾರಾಮರ ಸೇವೆ ಮಾಡುವುದಕ್ಕೆ ಲಕ್ಷ್ಮಣ ಸಿಗ್ತಾರೆ.
ವೀರಮಣಿ. ವೀರಮಣಿ, ರಾಮ ಹೊರಟಾಗ ರಾಮನ ರಾಮನೇ ಸೀತೆಯನ್ನ ಕರೆದದ್ದ, ಸೀತೆಯೇ ಬಂದು ಹೇಳಿದ್ದ.
ಎಲ್ಲ ಸ್ವಾರ್ಥ ಅಂತ. ಹ. ಸೀತೆ ಹೇಳಿದ್ದು.
ಹಾ, ಗಂಡನಲ್ಲಿ ಬಂದು ಹೆಂಡತಿಯಾದ ಸೀತೆ ಹೇಳಿದ್ದು.
ಹ. ಹ್ಮ್.
ಲಕ್ಷ್ಮಣನಲ್ಲಿ ಕೇಳಲಿಕ್ಕೆ ಲಕ್ಷ್ಮಣನ ಹೆಂಡತಿ ರಾಮ ಅಲ್ಲ, ಲಕ್ಷ್ಮಣನ ಹೆಂಡತಿ ಊರ್ಮಿಳೆ.
ಅಲ್ಲ, ಲಕ್ಷ್ಮಣನಿಗೆ ಲಕ್ಷ್ಮಣನಿಗೆ ಅಣ್ಣ ರಾಮ, ಅಣ್ಣ ಹೇಳಬೇಕು.
ಆತ ಇರು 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 ಅಲ್ಲ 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 ಇಲ್ಲ.
ತಮ್ಮ ತಮ್ಮ ಶಾಸ್ತ್ರೋಕ್ತವಾಗಿ ಏನು ಹೇಳ್ತದೆ ಕೇಳಿದ್ರೆ, ನನ್ನ ಹೆಂಡತಿ ಹೇಳ್ತಾಳೆ ಗಂಡನಿದ್ದಲ್ಲೇ ಹೆಂಡತಿಯು ಇರಬೇಕು ಅಂತ ನನ್ನ ಹೆಂಡತಿ ಹೇಳ್ತಾಳೆ, ಹಾಗೆಯೇ ನೀನಿದ್ದಲ್ಲಿಯೇ ನಿನ್ನ ಹೆಂಡತಿ ಇರಬೇಕು ಅಂತ ಹೇಳಿ ಜ್ಯೇಷ್ಠ ಭ್ರಾತೃವಾದವ ಪಿತೃ ಸಮಾನವಾಗಿ ಅವ ಹೇಳಬೇಕಿತ್ತು.
ಏನಂತ? ಹ್ಮ್ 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 ಅವ ಅವನು ಹೇಳಿದ್ದೇನು? ಸಿ ಇಲ್ಲ, ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ.
ಅಲ್ಲಿ ಅನ್ಯಾಯ ಆಗಿದೆ ಊರ್ಮಿಳೆಗೆ, ಊರ್ಮಿಳೆಯನ್ನು ಯಾರು ಕೇಳುವುದಿಲ್ಲ.
ಯಾಕೆ ಗೊತ್ತುಂಟ?
ಆ,
ಊರ್ಮಿಳೆಗೆ ಅನ್ಯಾಯ ಆಗಿದೆ ಅಂತ ನೀನ್ ಹೇಳ್ಬೇಕು.
ಆ, ಹ್ಮ್
ಸೀತೆ ಹೇಳಿದ್ದೇನು? ರಾಮನಿಲ್ಲದ ನಾಡು ನನಗೆ ಕಾಡು, ರಾಮನಿರುವ ಕಾಡೇ ನನಗೆ ನಾಡು, ಹಾಗಾಗಿ ನಾನು ಬರ್ತೇನೆ ಎನ್ನುವ ಹಾಗೆ ಹೇಳಿದ್ದು.
ಹ್ಮ್ ಹ್ಮ್ ಆ,
ಪತಿ ಸೇವೆಯನ್ನ ಮಾಡಿಕೊಂಡು ಸತಿಯಾದವಳು ಇರಬೇಕು ಎನ್ನುವ ಹಾಗೆ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಊರ್ಮಿಳೆಯಲ್ಲೂ ಹಾಗೆ ಹಾಗೆ ಹೇಳುವರ ಕಾರಣ ಏನು ಗೊತ್ತುಂಟ? ಲಕ್ಷ್ಮಣ ಹೇಳುವಲ್ಲಿ ವನವಾಸ ಎನ್ನುವುದು ಕೇವಲ ರಾಜ್ಯದಲ್ಲಿ ಇದ್ದೆ ಎನ್ನುವಲ್ಲಿಗೆ ವನವಾಸ ಇಲ್ಲ ಎನ್ನುವುದು ಅರ್ಥ ಅಲ್ಲ.
ಏನು? ಹ್ಮ್ ಹ್ಮ್
ಗಂಡನ ತಾಯಿಯ ಸೇವೆಯನ್ನ ಮಾಡಿಕೊಂಡಿದ್ದರೆ, ಗಂಡನ ತಂದೆಯ ಸೇವೆಯನ್ನ ಮಾಡಿಕೊಂಡು ಇದ್ದರೆ ಅದು ಪತಿವ್ರತೆಯರು ಮಾಡುವುದರಿಂದ ಅವಳು ಪತಿವ್ರತೆನೆಸಿಕೊಳ್ತಾಳೆ.
ಆ, ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಲ್ಲಿದ್ದು ಅತ್ತೆ ಮಾವರ ಸೇವೆಯನ್ನ ಮಾಡು ಎನ್ನುವ ಹಾಗೆ ಲಕ್ಷ್ಮಣನೇ ಹೇಳಿದ್ದಾನೆ.
ಹ್ಮ್ ಹ್ಮ್
ಆ ಸ್ವತಂತ್ರ ಲಕ್ಷ್ಮಣನಿಗಿರುವುದು, ಬರ್ತೇನೆ ಬರುವುದಿಲ್ಲ ಎನ್ನುವುದು ಸ್ವತಂತ್ರ ಇರುವುದು ಊರ್ಮಿಳಿಗೆ, ಅದು ಸೀತಾರಾಮರಿಗಲ್ಲ.
ಹ್ಮ್ ಹ್ಮ್ ಏನಿಲ್ಲ,
ನೀನು ಕೊನೆಗೆ ಏನೂ ಇಲ್ಲ ಅಂತ ಹೇಳಿದ್ ಬಿಟ್ರೆ ಇದ್ದದ್ದು ಒಪ್ಪುವುದಿಲ್ಲ ನೀನು.
ಅಲ್ಲ, ಎಲ್ಲ ಬಿಕ್ಕಟ್ಟು, ಎಲ್ಲ ಬಿಕ್ಕಟ್ಟು.
ಹಾ ಹಾ ಹಾ
ಅಪ್ಪಮ್ಮನ ಸೇವೆ ಮಾಡಲಿಕ್ಕೆ ಭರತನು, ಶತ್ರುಘ್ನನು, ಮಾಂಡವಿಯು, ಶ್ರುತಕೀರ್ತಿಯು ಇಲ್ಲೇ ಇದ್ರು.
ಲಕ್ಷ್ಮಣನ ಹೆಂಡತಿ ಇರಬಾರ್ದಂತ ಉಂಟಾ?
ಲಕ್ಷ್ಮಣನ ಹೆಂಡತಿ ಇರಬಾರ್ದು ಯಾಕೆ ಕೇಳಿದ್ರೆ, ಲಕ್ಷ್ಮಣ ಒಬ್ಬಂಟಿಗನಾಗಿ ಅಲ್ಲಿ ಹೋಗ್ತಾ ಇರುವುದು, ಒಬ್ಬ ಸುಹೃದನಾದಂತಹ ಅಣ್ಣನೇ ಹೌದು ಅಂತ ಇದ್ರೆ, ಲಕ್ಷ್ಮಣನ ಶ್ರೇಯಸ್ಸಿನ ಬಗೆಗೆ ಅವನಿಗೆ ಪ್ರೇಯಸ್ಸು ಉಂಟು ಅಂತ ಇದ್ರೆ, ಮಗ ನಾನು ಹೋಗುವಾಗ ನಿನ್ನ ತಾಯಿಯ ಹಾಗಿದ್ದವಳು ಬರ್ತಾಳೆ, ನಿನ್ನ ಹೆಂಡತಿಯನ್ನು ಒಟ್ಟಿಗೆ ಕರ್ಕೋ.
ಯಾಕೆ? ಎಲ್ಲಿಗೆ? ಹ್ಮ್ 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 ಹ್ಮ್
ಈಗ ಪಾಪ ಲಕ್ಷ್ಮಣ ಮುಗ್ಧ, ಲಕ್ಷ್ಮಣನ ಹೆಂಡತಿ ಊರ್ಮಿಳೆಯು ಇದು ತನಕ ಏನೂ ಹೊಂದಲಿಲ್ಲ, ಅವಳಿಗೆ ಅನ್ಯಾಯವೇ ಆದದ್ದು.
ಹ್ಮ್ ಹಾ, ಎಲ್ಲ ನೀನೇ ತೀರ್ಮಾನ ಮಾಡ್ಕೊಂಡಿರೋದು.
ನಾನು ತೀರ್ಮಾನ ಮಾಡುವುದಲ್ಲ, ಲೋಕದಲ್ಲಿ ಬಹಳ ಮಂದಿಗಳು ತೀರ್ಮಾನ ಮಾಡಿದ ವಿಷಯ ಇದು.
ಲೋಕದವರು ಯಾರು ಈ ಆಕ್ಷೇಪ ಮಾಡಲಿಲ್ಲ, ನೀ ನೀನು ಮಾತ್ರ ಮಾಡಿದ್ದು.
ನಿಜವಾಗಿ ಆದರೂ ಜನಕನ ನಿಜವಾಗಿ ಆದರೂ ಜನಕನ ಔರಸ ಪುತ್ರಿ ಊರ್ಮಿಳೆ, ಜನಕನ ಸಾಕು ಮಗಳು ಸೀತೆ.
ಹ್ಮ್ ಸರಿಯಪ್ಪ.
ಆದ್ರೆ ಸೀತೆಗೆ ಸಿಕ್ಕಿದಂತಹ ಪ್ರಾಶಸ್ತ್ಯ ಪ್ರಾಮಾಣ್ಯ ಊರ್ಮಿಳೆಗೆ ಸಿಕ್ಕಲಿಲ್ಲ. ಹ್ಮ್ ಏನು?
ವೀರಮಣಿ, ಇಲ್ಲಿ ಒಂದು ವಿಷಯ ಹೇಳ್ತೇನೆ. ಈಗ ಮಗನ ಶ್ರೇಯಸ್ಸನ್ನ ಬಯಸುವವಳು ತಾಯಿ.
ಹ್ಮ್.
ತಾಯಿಯಾದವಳು ಲಕ್ಷ್ಮಣನಲ್ಲಿ ಹೇಳ್ತೇನೆ ಗೊತ್ತುಂಟಾ?
ಆ ಹ್ಮ್
ಅರಣ್ಯವನ್ನ ಸೇರು, ಸೀತಾಮಾತೆಯನ್ನ ನಾನೇ ಅಂದುಕೋ, ರಾಮಚಂದ್ರಮನನ್ನ ದಶರಥನೇ ಅಂದುಕೋ, ಅಣ್ಣ ಅತ್ತಿಕೆಯರು ತಂದೆ ತಾಯಿಂದ್ರಿರುವ ಹಾಗೆ ಸೇವೆ ಮಾಡು ಎನ್ನುವ ಹಾಗೆ ಲಕ್ಷ್ಮಣನ ತಾಯಿಯೇ ಕಳಿಸ್ತಾಳೆ ಅಂತಾದ್ರೆ ನೀನು ಯೋಚನೆ ಮಾಡು.
ಹ್ಮ್ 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 ಜೊತೆಯಲ್ಲಿ ಜೊತೆಯಲ್ಲಿ ಹೆಂಡತಿಯು ಹೋಗ್ಬೋದಿತ್ತಲ್ಲ. ಈಗ ನೀನೇ ಹೇಳಿದ ಆಗಿನ ವಾಕ್ಯ, ತಂದೆಯ ಸೇವೆಯನ್ನು ಹೆಂಡತಿ ಮಾಡುವುದು, ತಾಯಿಯ ಸೇವೆಯನ್ನು ಹೆಂಡತಿ ಮಾಡುವುದು.
ಹ್ಮ್, ಏನಂತ? ಹೌದು ಹೌದು
ಇಲ್ಲಿ ಲಕ್ಷ್ಮಣನಿಗೆ ತಂದೆಯು ತಾಯಿಯು ಸೀತಾರಾಮರೇ ಹೌದು ಅಂತ ಇದ್ರೆ ಅವರ ಸೇವೆಯನ್ನಾದ್ರೂ ಮಾಡ್ಲಿಕ್ಕೆ ಊರ್ಮಿಳೆಯನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ಲ.
ಹೌದು ಹೌದು. ಅಲ್ಲ ಅಲ್ಲ ಅಲ್ಲ, ಯಾಕೆ ಗೊತ್ತುಂಟಾ?
ಆ
ಪರೋಕ್ಷವಾಗಿ ತಂದೆ ತಾಯಿಗಳು ರಾಮ ಸೀತೆಯರು, ಲಕ್ಷ್ಮಣ ನೀ ಸೇವೆ ಮಾಡು. ಪ್ರತ್ಯಕ್ಷವಾಗಿರಬೇಕಾದ ದಶರಥ ಮತ್ತೆ ಸುಮಿತ್ರಾ ದೇವಿ. ದಶ ತಡಿ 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 ದಶರಥ ಸುಮಿತ್ರರ ಸೇವೆ ಮಾಡುವುದಕ್ಕಾಗಿ ಊರ್ಮಿಳೆ, ರಾಮ ಸೀತೆಯರನ್ನ ತಂದೆ ತಾಯಿಯ ಸ್ಥಾನದಲ್ಲಿ ಕಂಡು ಸೇವೆ ಮಾಡುವುದಕ್ಕಾಗಿ ಲಕ್ಷ್ಮಣ.
ರಾಮನ ಜಿ ಹ್ಮ್ ಹ್ಮ್ ಏನಾಗ್ಲಿಲ್ಲ.
ಈಗ ಸರಿ ಆಯ್ತಾ? ನೀ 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 ಒಪ್ಪುವವನೆಲ್ಲ ಬಿಡು.
ರಾಮನ ರಾಮನ ಬಿಕ್ಕಟ್ಟು ರಾಮನ ಬಿಕ್ಕಟ್ಟು ಜೀವಮಾನದಲ್ಲಿ ಒಂದೆರಡಲ್ಲ ಒಂದೆರಡಲ್ಲ ಬಹಳಷ್ಟು ಉಂಟು.
ಹಾ, ಎಷ್ಟುಂಟು? ಹಾ, ಏನುಂಟು?
ಒಂದು ಹೇಳುವುದು ಮತ್ತೊಂದು ಮಾಡುವುದು, ಒಂದು ಹೇಳುವುದು ಒಂದು ಮಾಡುವುದು.
ಇಲ್ಲ ಇಲ್ಲ, ಯಾವತ್ತೂ ಆಗುದಿಲ್ಲ, ಸಾಧ್ಯವೇ ಇಲ್ಲ.
ಪ್ರಾಯೋಪ್ರವೇಶ ಅಂತ ಹೇಳಿ ಧರ್ಮಾಸ್ತರಣದಲ್ಲಿ ಕುಳಿತಿರುವಂತಹ ರಾಮ ಧ್ಯಾನ ಮಾಡಿದ.
ಹ್ಮ್ ಹ್ಮ್ ಹೌದು.
ಧ್ಯಾನಕ್ಕೆ ಒಲಿದು ಬಾರದೇ ಇರುವಂತಹ ಒಬ್ಬ ಸಮುದ್ರ ರಾಜನನ್ನು ಬಂಧಿಸುವುದಕ್ಕೆ ಅಥವಾ ಭಂಗಿಸುವುದಕ್ಕೆ ಧನುಷರಾಯುಧವನ್ನು ತಕೊಂಡ.
ಹ್ಮ್ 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 ಹ್ಮ್
ಹಾಗಾದ್ರೆ ಕಾಲಗರ್ಭದಲ್ಲಿ ಒದಗಿರಬಹುದಾದಂತಹ ವಿಷಯ ಸತ್ಯವನ್ನು ತಿಳಿದು ಕೂತನೋ ತಿಳಿಯದೆ ಕೂತನೋ?
ಹ್ಮ್ ಹ್ಮ್ ತಿಳಿದು.
ಹೊಡೆಯುವುದೇ ಹೌದು ಅಂತಂದ್ರೆ ಯಾಕೆ ಕೂತ?
ಹ್ಮ್
ಕೂತದ್ದೇ ಹೌದು ಅಂತ ಇದ್ರೆ ಹೊಡೆಯುವುದಕ್ಕೆ ಯಾಕೆ ಹೋದ?
ಹ್ಮ್
ಬಾಣವನ್ನು ತೆಗೆದ ಬೇರೆಲ್ಲಿಗೋ ಬಿಟ್ಟ.
ಹ್ಮ್ ಅದು ಸಮುದ್ರ ರಾಜ ಹೇಳಿಯೇ ಬಿಟ್ಟದ್ದು.
ಅಲ್ಲಿಯೂ ನಮಗೆ ಬಿಕ್ಕಟ್ಟೇ ಕಾಣ್ತದೆ. ಒಂದೆರಡಲ್ಲ ಒಂದೆರಡಲ್ಲ ಸೀತಾದೇವಿಯನ್ನು ಅಗ್ನಿ ಪರೀಕ್ಷೆಯಲ್ಲಿವರೆಗೆ ಕೊಂಡೋಗಿದ್ದಾನೆ.
ಹಾ ಹ್ಮ್ ಹೌದು, ಆಗಿದೆ, ಅಗ್ನಿ ಪರೀಕ್ಷೆ ಆಗಿದೆ.
ರಾವಣಾದಿಗಳ ವಧೆಯಾದ ಮೇಲೆ ಲಕ್ಷ್ಮಣನೇ ಸೀತೆಯನ್ನು ಕರ್ಕೊಂಡು ಬರುವ ಹಾಗೆ ವಿಭೀಷಣನಲ್ಲಿ ಹೇಳಿದರಂತೆ.
ಹ್ಮ್ ಹೌದು,
ಸಾಲಂಕೃತೆಯಾಗಿ ವಿಭೀಷಣನೇ ಸೀತಾದೇವಿಯನ್ನು ತಂದು ನಿಲ್ಲಿಸಿದಾಗ ರಾಮ ಹೇಳಿದರಂತೆ, ಕಣ್ಣು ನೋವಿನವನು ಸೂರ್ಯನನ್ನು ಹೇಗೆ ನೋಡಲಾರನೋ, ರಾವಣಾಂಕ ಪರಿಭ್ರಷ್ಟಳಾದಂತಹ ನಿನ್ನನ್ನು ಕಾಣುವುದಕ್ಕೆ ಪರಿಗ್ರಹಿಸುವುದಕ್ಕೆ ನನ್ನಲ್ಲಿ ಸಾಧ್ಯ ಇಲ್ಲ.
ಕರ್ಕೊಂಡು ಬಂದದ್ದು. ಹ್ಮ್ ಹೌದು. ಹ್ಮ್ ಹ್ಮ್
ನೀನು ಭರತನೊಟ್ಟಿಗೋ ಲಕ್ಷ್ಮಣನೊಟ್ಟಿಗೋ ವಿಭೀಷಣನೊಟ್ಟಿಗೋ ಸುಗ್ರೀವನೊಟ್ಟಿಗೋ ಯಾರೊಟ್ಟಿಗೆ ಬೇಕಾದರೂ ಹೋಗು ಅಂತ ಹೇಳಿದರಂತೆ.
ಹ್ಮ್ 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 ಹೌದು.
ಆಗ ಪರಮಪತಿವ್ರತೆಯಾದಂತಹ ಸೀತಾದೇವಿ ತನ್ನ ಹೆಣತನವನ್ನು ತಾನು ಸರಿಯಾಗಿರಿಸಿಕೊಂಡಿದ್ದೇನೆ ಎನ್ನುವುದರ ಸಾಕ್ಷಿಯಾಗಿ ಲಕ್ಷ್ಮಣನಲ್ಲಿಯೇ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿ ಬಿದ್ದಳಂತೆ.
ಹಾ ಹ್ಮ್ ಹ್ಮ್ ಹ್ಮ್
ಆಗ ಮೇಲಿದ್ದವರೆಲ್ಲ ಎದ್ದು ಬಂದು ಇವಳು ಪಾವನೆ ಅಂತ ಹೇಳಿದಾಗ ರಾಮ ಸ್ವೀಕರಿಸಿ ಕರೆತಂದ.
ಹ್ಮ್ ಹ್ಮ್ ಹೌದು.
ಹಾಗಾದ್ರೆ ಅಲ್ಲಿ ಏನೇನೂ ದೋಷ ಇಲ್ಲ ಎನ್ನುವುದನ್ನು ಒಪ್ಪಿದಂತಹ ರಾಮನೇ ಊರಿಗೆ ಕರ್ಕೊಂಡು ಬಂದು ಬಹಳಷ್ಟು ವರ್ಷ ಅವಳಲ್ಲಿ ಸಂಸಾರವನ್ನು ಮಾಡಿ ಅವಳ ಗರ್ಭಕ್ಕೆ ತಾನೇ ಕಾರಣನಾಗಿ ಮೂಗು ಬಾಯಿ ಕಟ್ಟಿದಂತಹ ಗರ್ಭಿಣಿಯಲ್ಲಿ ದೋಷ ಉಂಟು ಅಂತ ಯಾವನೊಬ್ಬ ಹೇಳಿದ ಎನ್ನುವ ಕಾರಣಕ್ಕಾಗಿ ಅವಳನ್ನು ತ್ಯಜಿಸಿದ.
ಹಾ ರಾಮಚಂದ್ರಮ. ಹ್ಮ್ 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 ಹ್ಮ್
ಪ್ರಾರಂಭದಲ್ಲಿ ಅವಳು ಸರಿ ಇದ್ದಾಳೆ ಎನ್ನುವುದನ್ನು ನಿರೂಪಿಸಿದ ದೇವತೆಗಳ ಮಾತನ್ನು ಕೇಳಿ ಕರೆತಂದ.
ಹ್ಮ್ ಹ್ಮ್
ಇಲ್ಲಿ ಅವಳು ಸರಿ ಇಲ್ಲ ಅಂತ ಯಾರೋ ಹೇಳಿದ್ದನ್ನು ಪ್ರಸಂಗ ಒಂದೇ, ರಾವಣನಿಂದ ಪರಿ ಸೆರೆ ಹಿಡಿಯಲ್ಪಟ್ಟವಳು, ರಾವಣ ಕೊಂಡು ಹೋದ ಹೆಣ್ಣು, ಅಲ್ಲಿಯೂ ಇದ್ದದ್ದೇ.
ಹ್ಮ್ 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 ಹ್ಮ್
ಅದಕ್ಕೆ ಅಗ್ನಿ ಪರೀಕ್ಷೆ ಆಗಿದೆ. ಅಂತಹ ಅಗ್ನಿ ದಿವ್ಯವನ್ನು ದಾಟಿ ತನ್ನದಾದಂತಹ ಶೀಲತತ್ವವನ್ನು ಒಪ್ಪಿಸಿದಂತಹ ದೇವಿ ಸೀತೆಯ ಬಗ್ಗೆ ಯಾವನೋ ಒಬ್ಬ ತಲೆ ಕೆಡುಕ ಹೇಳಿದ ಎನ್ನುವ ಕಾರಣದಿಂದ ಅವಳನ್ನು ಬಿಟ್ಟ.
ಹ್ಮ್ ಹ್ಮ್ ಅಲ್ಲ.
ಬಿಟ್ಟದ್ದು ಮಾತ್ರ ಅಲ್ಲ, ಈಗ ಯಜ್ಞ ಮಾಡುತ್ತಾ ಇದ್ದಾನೆ.
ಹಾ ಹ್ಮ್
ರಾಮನಿಗೆ ಒಬ್ಬಳೇ ಹೆಂಡತಿ ಹೌದು ಅಂತ ಇದ್ರೆ ಯಜ್ಞದಲ್ಲಿ ಯಾರು ಯಜ್ಞದಲ್ಲಿ ಯಾರು ಕೂತದ್ದು?
ಹ್ಮ್ ಹ್ಮ್ ಕನಕ ಪ್ರತಿಮೆ ಉಂಟು.
ಕನಕ ಪ್ರತಿಮೆಯೇ ಹೌದು ಅಂತ ಇದ್ರೆ ದೋಷಪೂರಿತೆಯಾದಂತಹ ಅವಳನ್ನು ಬಿಟ್ಟರೆ ಕನಕ ಪ್ರತಿಮೆಯನ್ನಾದ್ರೂ ಇಡುವುದಕ್ಕೆ ಶಾಸ್ತ್ರ ಉಂಟೆ?
ಹ್ಮ್ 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 ಸೀ ಸೀತೆಯಲ್ಲಿ ದೋಷ ಉಂಟು ಅಂತ ಹೇಳಿದ್ಯಾರು?
ಹಾಗಾದ್ರೆ ಯದ್ವಾ ತದ್ವಾ ಅಗಸ ಅಗಸ ಹೌದು.
ಅಗಸ. ರಾಮ ಹೇಳಿದ್ದಾನ?
ಮತ್ತೆ ಒಪ್ಪಿದಲ್ಲ ಅದನ್ನು.
ಲಂಕೆಯಲ್ಲಿ ನಡೆದ ಪ್ರಕರಣ ನೀನೇ ಹೇಳಿದ್ಯಾ?
ಹಾ
ಕಣ್ಣು ನೋವಿದ್ದವನಿಗೆ ಸೂರ್ಯನನ್ನ ಕಾಣುವುದಕ್ಕಾಗುವುದಿಲ್ಲ, ಕಣ್ಣು ಬೇನೆ ಇದ್ದವನಿಗೆ ದೀಪವನ್ನು ನೋಡ್ಲಿಕ್ಕಾಗುವುದಿಲ್ಲ.
ಹೌದು. ಹೌದು.
ಹಾಗಾದ್ರೆ ದೀಪದಲ್ಲಿ ದೋಷವೋ ಇವನ ಕಣ್ಣಿನಲ್ಲಿ ದೋಷವೋ?
ಹಾಗಾದ್ರೆ ಕಣ್ಣು ನೋವು ಯಾರಿಗೆ?
ತಡಿ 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 ತಡಿಯಪ್ಪ.
ಕಣ್ಣು ನೋವು ಯಾರಿಗೆ? ಈಗ ಯಾರೋ ಒಬ್ಬರು ಹೇಳ್ತಾನೆ ಎನ್ನುವುದರಿಂದ ಶಿಕ್ಷೆಯನ್ನು ಕೊಡಬೇಕಾದದ್ದು ಗಂಡ ಹೆಂಡತಿಗೆ ಅಲ್ವಲ್ಲ.
ವೀರಮಣಿ ವೀರಮಣಿ ವೀರಮಣಿ, ದೀಪದಲ್ಲಿ ದೋಷವೋ ಕಣ್ಣಿನಲ್ಲಿ ದೋಷವೋ ಅಂತ ಯೋಚನೆ ಮಾಡಿದ್ರೆ ಕಣ್ಣು ನೋವು ಇದ್ದದ್ದು ಕಣ್ಣಿನಲ್ಲಿ ದೋಷ, ದೀಪದಲ್ಲಿ ದೋಷ ಇಲ್ಲ.
ಹ ಹ ಸರಿ. ಇಲ್ಲ ಅಂತ ಇದ್ರೆ ದೀಪ ನೀವು ನಂದಿಸುವುದು ಯಾಕೆ?
ತಡಿ ತಡಿ ತಡಿಯಪ್ಪ.
ದೀಪ ನಂದಿಸುವುದು ಯಾಕೆ?
ಸೀತೆ ನಿನ್ನನ್ನ ಕಾಣುವುದಕ್ಕಾಗುವುದಿಲ್ಲ ಅರ್ಥ ಎಂತದ್ದು?
ಏನು?
ರಾಮನ ಕಣ್ಣಿನಲ್ಲಿ ದೋಷ, ಸೀತೆ ದೋಷ ದೋಷಿಗಳಲ್ಲ, ದೋಷ ಇದ್ದವಳಲ್ಲ ಸೀತೆ, ಪರಿಪೂರ್ಣಳಿದ್ದಾಳೆ.
ಹ ಹ ಹ ಹ
ಆದ್ರೂ ಯಾಕೆ ರಾಮ ಹಾಗೆ ಹೇಳಿದ?
ಯಾಕೆ?
ಕಾರಣ ಬೇರೇನೂ ಅಲ್ಲ, ಅಪವಾದ.
ಏನು? ಹ್ಮ್
ಉಳಿದವರು ಇಂಥದ್ದನ್ನು ಆಡಿಯಾರು.
ಹ
ರಾಮ ಹೆಣ್ಣಿನ ಮೇಲೆ ವ್ಯಾಮೋಹ ಇದ್ದವ, ರಾಮ ಆಸೆ ಬರುತ್ತ, ಹೆಂಡತಿ ಎಷ್ಟೋ ಸಮಯ ಇದ್ದವಳನ್ನು ಹಾಗೆ ಕರೆತಂದ ಎನ್ನುವ ಅಪವಾದ ಬರಬಾರದು ಎನ್ನುವ ಕಾರಣಕ್ಕಾಗಿ, ಅಕಳಂಕ ಚರಿತೆಯಾದಂಥ ಸೀತೆಯ ಬದುಕಿಗೆ ಕಳಂಕ ಬರಬಾರದು ಎನ್ನುವ ಕಾರಣಕ್ಕಾಗಿ ಅಗ್ನಿ ಪರೀಕ್ಷೆ ಆದದ್ದು.
ಹ್ಮ್ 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 ಈ ಒಂದು ವಿಷಯವನ್ನು ಎರಡೆರಡು ಸಲ ನೋಡ್ಲಿಕ್ಕಿಲ್ಲ.
ಹೇಳು.
ಒಂದು ಸಲ ನೋಡಿದಾಗ ಅಗ್ನಿದಿವ್ಯವನ್ನು ದಾಟಿ ಬಂದ ಪ್ರಕರಣದಲ್ಲಿ ಅವಳು ಪರಿಶುದ್ಧೆ ಎನ್ನುವುದು ಸತ್ತಿರುವಂತಹ ದಶರಥನಾದಿಯಾಗಿ ಬಂದು ಹೇಳಿದ್ದಾರೆ.
ಹ್ಮ್ ಹ್ಮ್ ಹೌದಪ್ಪ, ಬ್ರಹ್ಮದೇವ ದೇವಗಳು ದೇವತೆಗಳು ಬಂದಿದ್ದಾರೆ.
ಅದೇ ಪ್ರಕರಣವನ್ನು ಮುಂದುವರಿಸಿ ರಾವಣನಂತೆ ಕೊಂಡೋದ ಹೆಂಡತಿಯನ್ನು ಇಟ್ಟುಕೊಳ್ಳುವುದಕ್ಕೆ ರಾಮನಂತೆ ತಾನು ಹುಚ್ಚನಲ್ಲ ಅಂತ ಹೇಳಿದ ಮಾತಿಗೆ ಪ್ರಾಶಸ್ತ್ಯವನ್ನು ಕೊಟ್ಟು ರಾಮ ಬಿಟ್ಟ ಎನ್ನುವುದರಿಂದ ನಾನು ಕೇಳುವುದು, ಇವನನ್ನೆಲ್ಲ ದೊಡ್ಡ ದೊಡ್ಡದು ಮಾಡ್ತೀರಲ್ಲ, ನಿಮಗೆ ದೊಡ್ಡದು ಮಾಡ್ಲಿಕ್ಕೆ ಬೇರೆ ಯಾರು ಜನ ಇಲ್ವ?
ಹ್ಮ್ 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 ರಾಮ ಬಿಟ್ಟ ಬೇಡ.
ಯಾತಕ್ಕೆ?